ನೋಡಿ ಅಜ್ಜಿ ಐತಲ್ಲ, ಇದು ಅಜ್ಜಿ, ಅಜ್ಜಿ ಶ್ರಮಜೀವಿ ಅಜ್ಜಿ ಇದು. ಅಜ್ಜಿ ನಿಮ್ಮ ಹೆಸರೇನು?
ರಂಗಮ್ಮ.
ರಂಗಮ್ಮ ಅಜ್ಜಿ. ದಾಸೋಹದ ಎಲ್ಲ ಕಡೆ ಹೂವಿನ ಅಲಂಕಾರ, ಎಲ್ಲಿ ನೋಡಿದ್ರು ಹೂವಿನ ಅಲಂಕಾರ. ನಮ್ಮ ಪುರೋಹಿತರು ಏನಿದಾರೋ ಅವರೆಲ್ಲ ಮಾತಾಡಿದ್ದಾರೆ. ಸೊ ಅವ್ರದ್ದೆಲ್ಲ ವಿಡಿಯೋ ಬರ್ತಾ ಇರುತ್ತೆ.
ಅಣ್ಣ, ಅದನ್ನು ನೀವು ಬೆಂಕಿಗಡ್ಡೆ ಗೀರ್ಬಿಟ್ಟು ಅಂಟಿಸ್ಬಿಟ್ಟು ನಿಮ್ಮ ಮಗ ನೀವು ಉಳಿಸ್ಕೊಂಡು ದೇವ್ರಿಗೆ ತೋರಿಸ್ಬಿಟ್ಟು ನೀವು ನಿಲ್ಸ್ಕೊಂಡು ಆಮೇಲೆ ಹಾಕ್ಬೇಕು. ಫಸ್ಟ್ ಟೈಮ್ ಇಲ್ಲಿ ಊಟ ಆಮೇಲೆ ಎರಡನೇ ಸರಿ ಬೇಕು ಅಂದರೆ ನಾವು ಇಲ್ಲಿ ಇದು ಪ್ರಸಾದ ಕೊಡ್ತೀವಿ, ಪ್ರಸಾದ ಕೊಡ್ತೀವಿ. ಅನ್ನ ರಸ, ಅನ್ನ ಮಜ್ಜಿಗೆ ಏನು ಬೇಕಾದ್ರೆ ಸೆಕೆಂಡ್ ಟೈಮ್ ಕೊಡ್ತೀವಿ. ಹೊಟ್ಟೆ ತುಂಬ ಊಟ ಮಾಡ್ಬೋದು. ವೇಸ್ಟ್ ಅಂದರೆ ರುಚಿ ಇರ್ತದೆ, ಯಾವುದು ವೇಸ್ಟ್ ಆಗಲ್ಲ. ಆಮೇಲೆ ಎಲ್ಲ ಜನನೂ ಸಹಕರಿಸ್ತಾರೆ ನಮಗೆ, ಪ್ರಾಬ್ಲಮ್ ಇಲ್ಲ.
ಹಾಂ, ಬನ್ನಿ ಹಂಗೆ ಮುಂದೆ ಹೋಗಿ.
ಎಲ್ಲ ಇದು ಇದು ಬಿಸ್ಲೇರಿ ಎಲ್ಲ ಫಿಲ್ಟರ್ ನೀರೇ.
ಎಲ್ಲ ಫಿಲ್ಟರ್ ನೀರಾ ಇದು ಕುಡಿಯೋದು? ಹಾಂ ಹಾಂ.
ನಾವೆಲ್ಲ ಫುಲ್ ಹೆಲ್ತ್ ವೈಸ್ ಹೈಜಿನಿಕ್ ಮೇಂಟೈನ್ ಮಾಡಿದ್ದೀವಿ. ನೀವೆಲ್ಲ ನೋಡ್ಬೋದು, ಎಲ್ಲ ಕಡೆ ಕ್ಲೀನ್ ಆಗಿದೆ.
ಮತ್ತೆ ಪ್ಲಾಸ್ಟಿಕ್ ಬಳಸಿಲ್ಲ ಒಂದು ಅಲ್ವಾ?
ಪ್ಲಾಸ್ಟಿಕ್ ಎಲ್ಲ ಬಳಸಿಲ್ಲ. ಆಮೇಲೆ ನಮ್ಮದೆಲ್ಲ ಇದು ಸೌದೆಲ್ಲಿ ಮಾಡೋದು ಅಡುಗೆ ಎಲ್ಲ. ಇವ್ರದ್ದೇ ಎಲ್ಲ ವರ್ಕ್ ಲೋಡ್ ಎಲ್ಲ ಇವ್ರದ್ದೇ.
ಪ್ರಸಾದ ಇಷ್ಟೇ ಹಾಕ್ಬೇಕು ಅಂತ ಏನಿಲ್ವಾ? ಹೊಟ್ಟೆ ತುಂಬ ಹಾಕ್ತೀರಾ?
ಏನಿಲ್ಲ. ನಾವು ಒಂದು 6,000 ಜನಕ್ಕೆ ಮಾಡಿದ್ದೀವಿ. 6 ಕ್ವಿಂಟಲ್ ಏನೋ ಹಾಕಿದ್ದೀವಿ.
ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಆರಾಮ ಹಾಕ್ತೀರಾ?
ಹಾಂ, ಹಾಕ್ತೀವಿ, ಮನೆಗೂ ಕೊಡ್ತೀವಿ.
ಹೌದಾ?
ಹಾಂ, ತೊಂದರೆ ಇಲ್ಲ.
ಓಕೆ.
ಆಮೇಲೆ ನಾವು ಏನು ಮಾಡ್ತೀವಿ ಅದಕ್ಕೇನೆ ಎಕ್ಸಸ್ ಜಾಸ್ತಿ ಆಗುತ್ತೆ. ನೀವು ಮಂಗಳವಾರ ಬೆಳಿಗ್ಗೆ ಬಂದರೆ ನಮ್ದು ಯಡಿಯೂರಿಗೆ ರೆಡಿ ಇರ್ತದೆ, ನೀವೇ ನೋಡ್ಬೋದು, ಪ್ರಾಕ್ಟಿಕಲಾಗಿ ನೋಡ್ಬೋದು. ಇಲ್ಲಿ ಸ್ವೀಟು ಬಾತ್ ಬಡಿಸ್ತೀವಿ, ಆಚೆ ಕಡೆ ರೈಸ್ ಎಲ್ಲ ಆಚೆ ಕೊಡ್ತೀವಿ.
ವಿಡಿಯೋ ಯೂಟ್ಯೂಬ್ ಅಲ್ಲಿ ತಂಡ. ಇಲ್ಲಿಂದ ಹೇಳಿ. ಹಾಂ, ಬನ್ನಿ ಹಿಂಗೆ.
ದೀಪ ಪ್ರತಿಯೊಬ್ಬರು ಅವ್ರದ್ದು ಏನಿದೆ ಕೋರಿಕೆ ಕೇಳ್ಕೊಂಡು ದೀಪ ಅಂಟಿಸೋದ್ರಿಂದ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಕರ್ಮ ಎಲ್ಲ ಇದು ಎಳ್ಳೆಣ್ಣೆ ದೀಪ ಉಡ್ಸೋದ್ರಿಂದ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅವ್ರಾಗ ಅವ್ರು ನೆಕ್ಸ್ಟ್ ಇಯರ್ ವಾಲಂಟಿಯರಾಗಿ ಬರ್ತಾರೆ. ನಾವೇನು ದೀಪ ಹಚ್ಚಕ್ಕೆ ನಾವೇನು ದುಡ್ಡೆಲ್ಲ ತೊಗೊಳಲ್ಲ. ಅವರೇ
ಎಣ್ಣೆ ಸಹ ಇಲ್ಲೇ ಸಿಗುತ್ತಾ?
ಸ್ವಾಮಿ, ಹಾಂ, ಎಣ್ಣೆ ನಮ್ಗೆ ಫ್ರೀ.
ಎಣ್ಣೆ ಇಲ್ಲೇ ಸಿಗುತ್ತಾ?
ಏನಾದರೂ ದೇವ್ರಿಗೆ ಈಗ ಏನಾಗುತ್ತೆ ಅಂದರೆ ನಮ್ದು ಇಲ್ಲಿ ದೇವ್ರಿಗೆ ಎಣ್ಣೆ ಬಂದು ಅಭಿಷೇಕ ಮಾಡ್ತಾರೆ. ಏನು ಮಾಡ್ತಾರೆ ಅಂದರೆ ಒಂದು ಪಾತ್ರೆಯಲ್ಲಿ ಎಣ್ಣೆ ತೊಗೊಂಡು ಅವ್ರ ಮನೆಯವ್ರು ಎಷ್ಟು ಜನ ಇದ್ರು ಆ ಪಾತ್ರೆಯಲ್ಲಿ ಮಖ ನೋಡಿ ನೀವು ಉಳಿಸ್ಬಿಟ್ಟು ಅದನ್ನು ದೇವ್ರಿಗೆ ಅಭಿಷೇಕ ಮಾಡೋದ್ರಿಂದ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಈಗ ಸಾಡೆ ಸಾತಿ ಇರ್ತದೆ, ಪಂಚಮ ಶನಿ ಇರ್ತದೆ, ಆ ಟೈಮಲ್ಲೆಲ್ಲ ಮಾಡೋದ್ರಿಂದ ಹೆಲ್ಪ್ ಆಗುತ್ತೆ. ಆ ದೀಪನ ನಾವು ಆಯಿಲ್ನ ದೇವಸ್ಥಾನದಲ್ಲಿ ದೀಪ ಉರ್ಸೋದ್ರಿಂದ ಆಮೇಲೆ ಬೇರೆ ಪಕ್ಕದ ದೇವಸ್ಥಾನಕ್ಕೆಲ್ಲ ಕೊಡ್ತೀವಿ ಎಲ್ಲೆಲ್ಲಿ ಎಣ್ಣೆ ಇಲ್ಲ. ಸೊ ಉರ್ಸೋದ್ರಿಂದ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನಮ್ಗೆ ಎಣ್ಣೆ ಜಾಸ್ತಿ ಬರುತ್ತೆ, ಬೇರೆ ದೇವಸ್ಥಾನಕ್ಕೆ ಕೊಡ್ತೀವಿ ನಾವು. ಅದರಿಂದ ಅವರು ದೀಪ ಎಣ್ಣೆ ಉರಿಯೋದ್ರಿಂದ ಎಕ್ಸಸ್ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ನೆಕ್ಸ್ಟ್ ಅವರು ಅವರೇ ವಾಲಂಟಿಯರಾಗಿ ಬರ್ತಾರೆ, ವಾಲಂಟಿಯರಾಗಿ ಬಂದು ಅವರೇ ಸೇವೆ ಮಾಡ್ತಾರೆ. ಇಲ್ಲಾಂದರೆ ಇವತ್ತು ಇಷ್ಟು ಅಭಿವೃದ್ಧಿ ಆಗೋಕ್ಕಾಗಲ್ಲ.
ಹೌದು.
ಆಮೇಲೆ ನೋಡಿ, ಇದು ಇಲ್ಲಿ ಎಳ್ಬತ್ತಿ ಇದೆ. ಇದು ಎಳ್ಬತ್ತಿ 9 ಎಳ್ಬತ್ತಿನ ಅವರು ಆ ದೀಪ ಹಚ್ಬಿಟ್ಟು ದೇವರು ತೋರಿಸ್ಬಿಟ್ಟು ಆಮೇಲೆ ಅವ್ರ ಮಕ ನೀವುಳಿಸ್ಬಿಟ್ಟು ಇದ್ರಲ್ಲಿ ಹಾಕ್ಬೇಕು. ಬಟ್ ಇದ್ರಲ್ಲಿ ಯಾರೂ ಡೈರೆಕ್ಟಾಗಿ ಹಾಕ್ಬಿಟ್ಟು ಅದಕ್ಕೆ ಹಾಕ್ಬಾರ್ದು. ಕಡ್ಡಿಲಿ ದೀಪ ಹಚ್ಬಿಟ್ಟು ಸಪ್ರೇಟ್ ಹಚ್ಬೇಕು, ಯಾಕಂದರೆ ಅದು ಬೇರೆ ಪ್ರಾಬ್ಲಮ್ ಅಲ್ಲಿ ಉರಿತಾ ಇರ್ತದೆ. ಇವ್ರದ್ದು ಅಲ್ಲಿ ಹಾಕ್ಬಾರ್ದು.
ಇವೆಲ್ಲ ಇಲ್ಲೇ ಸಿಗುತ್ತಾ?
ಇವೆಲ್ಲ ಇಲ್ಲೇ ಸಿಗತ್ತೆ, ಕಡಿಮೆ ರೇಟಲ್ಲಿ ಸಿಗತ್ತೆ.
ಅವ್ರ ಮನೆಯಿಂದಾನೇ ತರ್ಬೋದಾ?
ಆ ಮನೆ ತರ್ಬೋದು ಅಣ್ಣ. ಅದನ್ನು ನೀವು ಬೆಂಕಿಗಡ್ಡೆ ಗೀರ್ಬಿಟ್ಟು ಅಂಟಿಸ್ಬಿಟ್ಟು ನಿಮ್ಮ ಮಗ ನೀವು ಉಳಿಸ್ಕೊಂಡು ದೇವ್ರಿಗೆ ತೋರಿಸ್ಬಿಟ್ಟು ನೀವು ನಿಲ್ಸ್ಕೊಂಡು ಆಮೇಲೆ ಹಾಕ್ಬೇಕು. ಅದಕ್ಕೆ ಹಾಕ್ಬಾರ್ದು. ಈಗ ನನ್ನ ಪ್ರಾಬ್ಲಮಲ್ಲಿ ಸಾಲ್ವ್ ಆಗ್ತಾ ಇರ್ತದೆ, ನಿಮ್ದು ಹಾಕಿದ್ರೆ ನನ್ನ ಸಾಲ್ವ್ ಆಗುತ್ತೆ ಅಷ್ಟೇ. ಅದ್ರಲ್ಲಿ ಹಚ್ಕೊಂಬಾರ್ದು ನೀವು. ನೀವು ಸಪ್ರೇಟ್ ಕಡ್ಡಿಯಿಂದ ದೀಪ ಹಚ್ಬೇಕು.
ಸೂಪರ್.
ಇದನ್ನ ಅದು ಹಚ್ಕೊಂಡು ನೀವು ಉಳಿಸ್ಬಿಟ್ಟು ಹಾಕಿ ಅಲ್ಲಿ
ಇಲ್ಲಿ ಏನು? ಓ, ಇಲ್ಲಿ ಚೀಟಿ ತಗೊಂಡು ಅಲ್ಲಿ ಹಾಕ್ಬೋದು.
ಅದೇ ಹಾಂ ಮಿನಿಮಮ್ ಚೀಟಿ ಮಾಡಿದ್ದೀವಿ, ಯಾಕಂದರೆ ದೇವಸ್ಥಾನ ಮೇಂಟೈನ್ ಆಗಬೇಕು.
ಹೌದೌದು,
ಇದು ಸ್ಯಾಲ್ರಿ ಎಲ್ಲ ಇದೆ, ಆಮೇಲೆ ಅಡುಗೆ ಮಾಡೋಕೆಲ್ಲ ಪ್ರತಿ ವಾರ ದುಡ್ಡಿದೆ ಕೊಡ್ಬೇಕು. ಮಿನಿಮಮ್ ತೊಗೊತೀವಿ ನಾವೇನು ಅದನ್ನೇ. ಇದರಿಂದ ನಾವೇನು ಏನು ಬೇರೆ ಇದಕ್ಕೇನು ಉಪಯೋಗಿಸಲ್ಲ. ಬಟ್ ಇಲ್ಲಿಂದ ಅಲ್ಲಿಗೆ ಅಡ್ಜಸ್ಟ್ ಖರ್ಚು ಆಗೋ ಥರ ಮಾಡಿ ಇದು ಮಾಡ್ತಾಯಿದ್ದೀವಿ.
ಅಲ್ಲಿಂದ ಅಲ್ಲಿ ಖರ್ಚು ಅಷ್ಟೇ ಅದು.
ಬನ್ನಿ
ಆಗಿಲ್ಲ ಆಗಿಲ್ಲ, ಬನ್ನಿ. ಹಂಗೆ ಹೆಂಗೆ ಹಂಗೋಗ್ಬೋದಾ?
ಬನ್ನಿ, ಹಿಂಗೆ ಹೋಗ್ಬೋದು ಬನ್ನಿ. ಇದು ನವಗ್ರಹ ಕಾನ್ಸೆಪ್ಟಲ್ಲಿ ದೀಪ ಅಂಟಿಸಿದ್ದೀವಿ. ಇದು ಹೊಸ ಕಾನ್ಸೆಪ್ಟ್ ಇದು. ಎಲ್ಲ ಗ್ರಹಗಳಿದೆ.
ಹೌದೌದು.
ಹಾಂ
ರಾಹು, ಶನಿ ಈ ತರ ತುಂಬಾ ಚೆನ್ನಾಗಿ.
ಹಾಂ ಶನಿ ಶನಿ ಇದೆ. ಆ ಕಡೆ ಸೂರ್ಯ ಇದೆ, ಅದ್ರ ಕಡೆ ಶುಕ್ರ ಇದೆ. ಇಲ್ಲಿ ಗುರು, ಬುಧ, ಶುಕ್ರ, ಚಂದ್ರ.
ಇದು ವಿಶೇಷವಾಗಿ ಈ ಸಲ ಮಾಡಿರೋದು.
ಹಾಂ, ಈ ಸರಿ ಹೊಸ ಹೊಸ ಕಾನ್ಸೆಪ್ಟಲ್ಲಿ ಮಾಡಿದೆ. ಹಾಂ ಹಾಂ ಇದು ಪ್ರದಕ್ಷಿಣೆ ಹಾಕೋದ್ರಿಂದನೂ ಇದಾಗುತ್ತೆ, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ತುಂಬಾ ಚೆನ್ನಾಗಿದೆ, ವಿಶೇಷವಾಗಿದೆ. ಹಿಂಗೆ ಬಾ.
ಮಕ್ಕ ನೋಡೋದು.
ಇದು ದಂಪತಿ ಸಮೇತ ವಾಹನ ಸಮೇತ ನವಗ್ರಹ ಇದೆ.
ನವಗ್ರಹ.
ಹೌದು,
ಅದೇ ಪ್ರತಿ ಶನಿವಾರ ಇದ್ದೇ ಇರುತ್ತಲ್ಲ.
ಪ್ರತಿ ಶನಿವಾರ ಇದ್ದೇ ಇರ್ತದೆ, ಪ್ರತಿದಿನ ತೆಗ್ದಿರ್ತದೆ. ಯಾವಾಗ ನಾವು ಯಾವಾಗ ಬಂದರೂ ಪೂಜೆ ಮಾಡ್ಕೊಂಡು ಅರ್ಚಕರು ಇಲ್ಲೇ ಇರ್ತಾರೆ. ಅರ್ಚಕರು ನಮ್ಮ ಕಾಶಿನವ್ರು ಅರ್ಚಕರು ಇರೋದಿಲ್ಲಿ, ಅವ್ರು ತುಂಬ ಚೆನ್ನಾಗಿ ಪೂಜೆ ಮಾಡ್ಕೊಡ್ತಾರೆ. ಆಮೇಲೆ ಏನಾದರೂ ಹೋಮ ಇದ್ರೆ ಮಾಡ್ಕೊಡ್ತಾರೆ, ಏನಾದ್ರು ಪ್ರಾಬ್ಲಮ್ ಇದ್ರೆ ಹೋಮ ಗಿಮ ಶಾಂತಿ ಎಲ್ಲ ಮಾಡ್ಕೊಡ್ತಾರೆ, ಕಡಿಮೆ ದುಡ್ಡಲ್ಲಿ ಮಾಡ್ಕೊಡ್ತಾರೆ.
ಓ hi,
ಇದು ಹಾಲು,
thank you thank you.
ಇದು ಹಾಲು ಬಂದು ಒನ್ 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 ಫಾ ಇದು 120 by 40 ಇದೆ. ಎಲ್ಲ ಭಕ್ತರ ಸೇವೆ, ಒಂದೊಂದು ಇಟ್ಟಿಗೆಗೂ ಎಲ್ಲ ಭಕ್ತರಿಂದ ಬಂದು ಕಟ್ಟಿರೋದು, ಯಾರು ಇಂಡಿವಿಜುವಲ್ ಇಲ್ಲ ಇದ್ರದ್ದು.
Okay, ಒಬ್ರದ್ದು ಅಂತ ಇಲ್ಲ, ಎಲ್ರೂ 1 ರೂಪಾಯಿಂದನೂ ಹಾಕಿದ್ದಾರೆ.
ಹಾಂ, ಇದೊಂದಿಲ್ಲ, ಎಲ್ಲ 1 ರೂಪಾಯಿಂದ ಹೊಸ ತೊಗೊಂಡಿದ್ದೆ. ಅವ್ನು ಬಂದ್ಬಿಟ್ಟು ಒಂದು ಕೆಲಸ ಮಾಡಿದ್ರು ಅದು ಸೇವೆ ಅಂತ ನಾವು ತೊಗೊತೀವಿ.
ಹಾಂ
ಹಾಂ, ಈ ವಿಷಯದಲ್ಲಿ ಮಣಿಸ್ವಾಮಿ ತುಂಬ ಹೆಲ್ಪ್ ಮಾಡಿದ್ದಾರೆ.
ಹಾಂ,
ಆಮೇಲೆ ಇಲ್ಲಿ ರಂಗಸ್ವಾಮಿ ಅಂತ ಇದ್ದರು ನಮ್ಮ ಅಧ್ಯಕ್ಷ, ಅವ್ರ ಕನ್ಸಲ್ಲಿ ಬಂದೇ ಇದು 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 ಶುರುವಾಗಿದೆ. ಅವ್ರು ಮೊನ್ನೆ ತೀರೋದು 2 ತಿಂಗಳಾಯಿತು. ಇನ್ನು ಜಿಲ್ಲೆ ಇದೇ ಊರಲ್ಲಿ ಜನಾರ್ದನ್ ಅಂತ ಇದ್ದಾರೆ. ಅವರೆಲ್ಲ ಅವ್ರ ಮನೆಯವರೆಲ್ಲ ತುಂಬ ಕಷ್ಟಪಟ್ಟು ಇಲ್ಲಿ ಪ್ರತಿ ವಾರ ಅವ್ರು ಇಲ್ಲೇ ಇರ್ತಾರೆ. ಕೆಲವರೆಲ್ಲ ತುಂಬ ತ್ಯಾಗ ಇದೆ, ಪ್ರತಿ ವಾರ ಪ್ರಸಾದ ಇದೆ. ಸೊ ಹಂಗೆ ಎಲ್ಲಿ ಪ್ರಸಾದ ಆಗುತ್ತೆ ಆ ದೇವಸ್ಥಾನ ಅಭಿವೃದ್ಧಿ ಆಗುತ್ತೆ, ಆಮೇಲೆ ಅಲ್ಲಿಂದ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಬನ್ನಿ ಹಾಗಾದ್ರೆ. ಒಳಗಡೆನೂ ಹಚ್ಚಿದ್ದೀರಲ್ಲ ದೀಪ ಎಲ್ಲ?
ಹೌದು,
ಇದೇನು ಹೊಸ ಕಾನ್ಸೆಪ್ಟ್ ಇದು? ಫಸ್ಟ್ ಟೈಮ್ ಇದು ಮಾಡಿರೋದು?
ಇದು ಇಲ್ಲ, ಇದು ಮೇನ್ ದೀಪ. ಒಂದೊಂದು ಸರಿ ಒಂದೊಂದು ಕಾನ್ಸೆಪ್ಟಲ್ಲಿ ದೀಪ ಹಚ್ತಾರೆ ಸ್ವಾಮಿಗಳು, ಹಚ್ಚಿಸ್ತೀವಿ.
ಹಾಂ ಹಾಂ,
ಒಂದೊಂದು ಸರಿ ಒಂದು ಕಾನ್ಸೆಪ್ಟಲ್ಲಿ ಹತ್ತಿಸ್ತೀವಿ ದೀಪ.
ಇದು ಲಾಸ್ಟ್ ಟೈಮ್ ಇತ್ತಾ?
ಇಲ್ಲ, ಲಾಸ್ಟ್ ಟೈಮ್ ಬೇರೆ ಥರ ಇತ್ತು, ಬೇರೆ ಬೇರೆ ಕಾನ್ಸೆಪ್ಟಲ್ಲಿ ಇರ್ತದೆ.
ಬೇರೆ ಥರ ಸ್ವಲ್ಪ ಚೇಂಜಸ್ ಮಾಡಿದ್ದೀರ.
ಒಂದೊಂದು ಸರಿ ಒಂದೊಂದು ಕಾನ್ಸೆಪ್ಟಲ್ಲಿ ಇರ್ತದೆ. ಅಂದರೆ ನಮ್ಮ ಧರ್ಮದ ಬಗ್ಗೆ ಒಂದು ತಿಳುವಳಿಕೆ ಹೇಳ್ದಂಗೆ ಆಗುತ್ತೆ, ಒಂದು ಇದು ಆಗುತ್ತೆ.
ಹಾಂ, ಮತ್ತೆ ಹಾಂ,
ಇಲ್ಲಿ ಹೋಮ ನಡೀತದೆ, ಪ್ರತಿ ವಾರ ಹೋಮ ನಡೀತದೆ. ಆಮೇಲೆ ಯಾವ್ದಾದ್ರು ಪ್ರಾಬ್ಲಮ್ಸ್ ಇದ್ದರೆ ಇಲ್ಲಿ ಹೋಮ ಕಡಿಮೆ ದುಡ್ಡಲ್ಲಿ, ಮಿನಿಮಮ್ ದುಡ್ಡಲ್ಲಿ ಅವ್ರು ಹೋಮ ಅವ್ರ ಹೆಸರಲ್ಲಿ ಮಾಡಿಕೊಡ್ತಾರೆ.
ಇಲ್ಲಿ
ಇಲ್ಲಿ ಪ್ರತಿ ವಾರನೂ ಹೋಮ ನಡೀತಾ ಇರ್ತದೆ.
ಇವಾಗ ದೂರ ಇರೋರು ಫಸ್ಟೇ ನಿಮ್ಗೆ ಇನ್ಫಾರ್ಮ್ ಮಾಡಿ ಬೇಕಾದರೆ ಮಾಡ್ಬೋದು.
ಇನ್ಫಾರ್ಮ್ ಮಾಡಿದ್ರು ಆಗುತ್ತೆ. ನಾವು ಇಲ್ಲಿ ಇದು ಮಾಡಿ ಇಲ್ಲೇ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ. ನಾವೇನು ಜಾಸ್ತಿ ಬೇರೆ ಥರ ತೊಗೊಳಲ್ಲ, ಮಿನಿಮಮಲ್ಲಿ ಅವ್ರು ಒಟ್ಟು ಮೇನ್ ಇದೆ ಭಕ್ತರ ದೇವಸ್ಥಾನ, ಬಡವರು ಏನಪ್ಪ ಭಕ್ತರ ಕಷ್ಟ ನಿವಾರಣೆ ಮಾಡೋ ದೇವಸ್ಥಾನ ಇದು.
ಅಲ್ಲೇನಿರುತ್ತೋ ಆ ಒಂದು.
ಇದೊಂದು ವಿಶೇಷ ಇದೆ. ಇದು 2008ರಲ್ಲಿ ಪ್ರತಿಷ್ಠಾಪನೆ ಆಗಿದ್ದು, ಮೇ ತಿಂಗಳ 8ನೇ ತಾರೀಕು. ನಾವು ಇದು ಮೇಗಡೆ ನಾವು ಇದ್ರ ಕಲ್ಲು 9 ಕಲ್ಲು ಬರ್ತದೆ, ಅದ್ರಲ್ಲಿ ಒಂದು ಕಲ್ಲು ನಾವು ಇಡ್ಲಿಕ್ಕೆ ಆಗಲಿಲ್ಲ. ಬಟ್ ನಾವು 2 ಸಲ ಟ್ರೈ ಮಾಡಿದ್ರೆ ಇಡ್ಲಿಕ್ಕೆ ಆಗಲಿಲ್ಲ. ಬಟ್ ಏನು ಪ್ರಾಬ್ಲಮ್ ಅಂದರೆ ನಾವು JCBಲಿ ತಂದ್ಬಿಟ್ಟು ವಿಗ್ರಹ ಹಿಂಗೆ ಇಡ್ಲಿಕ್ಕೆ ಆಗಲಿಲ್ಲ. ನಾವು ಮೇಲಿಂದ ರಾತ್ರಿ 9:30 ಮೇಲಿಂದ ಇಡ್ಲಿಕ್ಕೋಸ್ಕರನ ಅದು ದೇವರು ಅದನ್ನು ಮುಚ್ಚಕ್ಕೆ ಬಿಟ್ಟಿರಲಿಲ್ಲ. ಆಮೇಲೆ ಮೇಲಿಂದ ಒಳಗಡೆ ಬಂತು. ಅದು ಇಟ್ಟಾಗ ಮೇ ತಿಂಗಳಲ್ಲಿ ಮಳೆ ಬಂತ ಇಟ್ಟಿದ್ದ ಟೈಮಲ್ಲಿ ರಾತ್ರಿ, ಅದು ಬೇಸಿಗೆ ಟೈಮಲ್ಲಿ ಮೇ 8ನೇ ತಾರೀಕು 2008ರಲ್ಲಿ ಇಟ್ಟಿದ್ದು ನಾವು. ಅವಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಏನು.
ಮತ್ತೆ ಇಲ್ಲಿನ ಒಂದು ಶನಿದೇವರ ವಿಗ್ರಹ ಇಲ್ಲಿಗೆ ತಂದಾಗ ಕಣ್ಣು ಉಗ್ರವಾಗಿತ್ತಂತೆ.
ಹೌದು
ಆಮೇಲೆ ನೀರಲ್ಲಿ ಮುಳುಗಿಸೋದ್ಮೇಲೆ ಇದು ಶಾಂತ ರೀತಿ.
ಹೌದು, ಅದು ಮುಂಚೆ ನಾವು ಕೆಳಗಡೆ ಇಟ್ಟಿದ್ರು. ನಾನು ಒಂದು ವರ್ಷ ಆದಮೇಲೆ ನಮ್ಗೆ ವಾಸ್ತು ಗುರುಗಳು ಕರ್ಕೊಂಬಂದೆ. ನಮಗೊಂದು 3 ಅವರ್ಸ್ ಏನು ನಮ್ಗೆ ಗೊತ್ತಾಗಲಿಲ್ಲ. ನಾವು ಒಂಥರ ನಿದ್ದೆ ಮಲ್ಕೊಂಡು ಅವ್ರಿಗೂ ಒಂಥರ ಜ್ಞಾನ ತಪ್ಪಿತು. ಆಮೇಲೆ ನೋಡಿದ್ರೆ ಇದು ವಾಸ್ಕಲ್ಲು ಇಟ್ಟಿದ್ರು, ಮೇಲ್ಗಡೆ ಒಂದು ಕಲ್ಲು ಇಟ್ಟಿರಲಿಲ್ಲ. ಆಮೇಲೆ ಅವ್ರು ನೆಕ್ಸ್ಟ್ ಡೇ ಹೇಳ್ಬಿಟ್ಟು ಅಗಲ ಉದ್ದ ಹೆಂಗೆ ಕಟ್ಟಬೇಕು ಅಂದರು. ಆಮೇಲೆ ಆಯ್ತು. ಆಮೇಲೆ ತಂದು ಅಲ್ಲಿಟ್ವಿ, ಮೇಲ್ಗಡೆ ತಂದು ಇಟ್ವಿ. ಆಮೇಲೆ 4ನೇ ವರ್ಷ ಇದು ನಿಂತ್ಕೊಂತಿದ್ದು.
ಫಸ್ಟು ಅಲ್ಲೇ ಇತ್ತು.
2007ರಲ್ಲೆಲ್ಲ ಓಪನ್ ಆಗಿದ್ದು, 8ರಲ್ಲಿ ಓಪನ್, 7ರಲ್ಲಿ ಇದ್ದಿದ್ದು, ಒಂದು ವರ್ಷ ನೀರಲ್ಲಿತ್ತು.
2008ರಲ್ಲಿ ಮೇ ತಿಂಗಳಲ್ಲಿ ಓಪನ್ ಆಗಿದ್ದು. ಒಂದು ವರ್ಷ ಅಲ್ಲ, 3 ವರ್ಷ ಆಯಿತು.
3 ವರ್ಷ ನಾವು ಬಂದಾಗ ಒಂದು ವರ್ಷ.
ದೀಪೋತ್ಸವನೇ ನೀರಲ್ಲಿಟ್ಟಲ್ಲೇ 3 ವರ್ಷ ದೀಪೋತ್ಸವ ಆಗೋಗಿತ್ತು. ಅವಾಗೆಲ್ಲ ಇನ್ನೂ ವಿಶೇಷ, ಅವಾಗ ಇಷ್ಟೆಲ್ಲ ಇರಲಿಲ್ಲ, ಶೆಡ್ಡಲ್ಲೇ ಬರೀ ಇಷ್ಟೇ ಇತ್ತು. ಅವಾಗೆಲ್ಲ ಕಡ್ಡಿ ಕಟ್ಬಿಟ್ಟು ನಾವು ದೀಪ ಕಟ್ತಿದ್ವಿ.
ಮತ್ತೆ ಇಲ್ಲಿ ವಿಸ್ತಾರವಾಗೈತೆ, ಜನ ಎಲ್ಲ ಆರಾಮಾಗಿ ಕೂತ್ಕೊಳ್ಬೋದು.
ಜನ ಚೆನ್ನಾಗಿ ಆರಾಮಾಗಿದೆ, ಏನು ಟೆನ್ಷನ್ ಇಲ್ಲ, ಯಾರಿಗೂ ಏನಿಲ್ಲ, ಸುಲಿಗೆ ಇಲ್ಲ, ಏನಿಲ್ಲ.
ಅದೊಂದು
ಯಾರನ್ನ ಬೇಕಾದ್ರೆ ಬಂದು ಇರ್ಬೋದು, ಹೋಗ್ಬೋದು, ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಬೋದು.
ಶನಿದೇವರ ಕೃಪೆ. ನಾವು ಇಲ್ಲಿ 2008ರಿಂದನೂ ಬರ್ತಾಯಿದ್ದೀವಿ. 2008ರಲ್ಲಿ ಸ್ವಾಮಿ ನೀರಲ್ಲಿ 14 ಅಡಿ ಉದ್ದ ತೊಟ್ಟಿ ಕಟ್ಟಿ ಅದರೊಳಗಡೆ ಸ್ವಾಮಿನ ಪ್ರತಿಷ್ಠಾಪನೆ ಮಾಡೋಕ್ಕೆ ಇಲ್ಲಿ ತಂದು ಇದು ಮಾಡಿದರು. ಅವಾಗೇನು ಇದು ಫುಲ್ಲು ಕಾಡಿತ್ತು, ಕಾಡು ಥರ ಇತ್ತು, ಏನು ಇದ್ದಿರಲಿಲ್ಲ. ಸಾವಿರಾರು ಟ್ಯಾಕ್ಟ್ರು ಲೋಡ ಮಣ್ಣು ತಂದು ಇದಕ್ಕೆ ತುಂಬಿ ಇದೆಲ್ಲ ನನ್ನ ನಾಗಪ್ಪ ಐತೆ, ನಾಗಪ್ಪನಿಂದ ಎಲ್ಲ ಇಲ್ಲ ನಾಗಪ್ಪನಿಂದ ಎಲ್ಲರಿಗೂ ಒಳ್ಳೇದಾಗೈತೆ. ಹಾಗಾಗಿ ಇಲ್ಲಿ ಶನಿಮಹಾತ್ಮ ಭಾಳ ಇಂಪ್ರೂವ್ಮೆಂಟ್ ಆಗೈತೆ. ಹಾಗಾಗಿ
ನಿಮ್ಮ ಫ್ಯಾಮಿಲಿ ಸಮೇತ ಬರ್ತೀರಾ ಬಂದಾಗ?
ನಾವು ಫ್ಯಾಮಿಲಿ ಸಮೇತ ಬರೋದು.
ಇವರೆಲ್ಲ
ನಾವು ನಮ್ಮನೆಯವರು ವಿನೋದ ಅಂದ್ಬಿಟ್ಟು, ನಮ್ಮನೆ ಪಕ್ಕದ ಮನೆಯವರು ಇಂದ್ರಮ್ಮ ಅಂತ, ಅವರು ಮಧು ಅವ್ರ ಮಗ, ಅವರು ಬೇಬಿ ಅಂದ್ಬಿಟ್ಟು. ಹಂಗಾಗಿ ಎಲ್ಲ ಆಗೈತೆ, ನಾವು ಅಂದ್ಕೊಂಡಿದ್ದೆಲ್ಲ ಇಲ್ಲ ಒಳ್ಳೇದಾಗೈತೆ.
ನಿಮಗೆಲ್ಲ ಒಳ್ಳೇದಾಗಿದೆಯಾ? ಎಷ್ಟು ದಿನಕ್ಕೆ ಒಂದ್ಸಲ ಬರ್ತೀರಾ?
ನಾವು ವಾರ ವಾರನೂ ಬರ್ತಿದ್ದೀವಿ, ಪ್ರತಿ ವಾರ ಬರ್ತೀವಿ.
ಪ್ರತಿ ವಾರ ಬಂದೇ ಬರ್ತೀರಾ? ಎಷ್ಟೊತ್ತು ಇದ್ಬಿಟ್ಟು ಹೋಗ್ತೀರಾ? ಎಷ್ಟೊತ್ತು ಇದ್ಬಿಟ್ಟು
ಬಂದರೆ ನಾವು ಬೆಳಗ್ಗೆ ಒಂದು 9 ಗಂಟೆಗೆ ಬಂದರೆ ಒಂದು 12 ಗಂಟೆವರೆಗೂ ಇದ್ದು ಹೋಗ್ತೀವಿ.
ಇದ್ಬಿಟ್ಟು ಖುಷಿ ಆಗುತ್ತೆ ನಿಮ್ಗೆ?
ಹಾಂ, ಇದ್ದು ಪ್ರಸಾದ ತಗೊಂಡೇ ಹೋಗೋದು. ಭಾಳ ಇದಾಗೈತೆ, ಅನುಕೂಲ ಆಗೈತೆ.
Okay, thank you sir.
ಹ್ಞೂ, ಓಕೆ ಸರ್.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಶ್ರೀ ಶನಿ ಮಹಾತ್ಮ ದೇವಸ್ಥಾನ, ಶ್ರೀ bommanahalli, kyathsandra ಹತ್ರ ತುಮಕೂರು. ಇದು ಶನಿಮಹಾತ್ಮ ದೇವಸ್ಥಾನ, 12 ಅಡಿ ಶ್ರೀ ಶನಿಮಹಾತ್ಮ ವಿಗ್ರಹ ನೋಡಿ. ಈ ಥರ ದೀಪೋತ್ಸವ, ಲಕ್ಷ ದೀಪೋತ್ಸವ ಈ ಥರ ಚೆನ್ನಾಗಿ ಎಲ್ಲೂ ಕಾಣಲ್ಲ. ಆಮೇಲೆ ಇಲ್ಲಿ ಒಂದು ತಿಂಗಳ ಹಿಂದೆ ಇದು ಪ್ರಚಾರ ಮಾಡೋಕ್ಕೆ ಸ್ವಲ್ಪ ಇದು ಪಂಪ್ಲೇಟ್ ಎಲ್ಲರಿಗೆ, ಯಾರು ಬರುತ್ತೆ ಅವ್ರಿಗೆ ಇದು ಪಂಪ್ಲೇಟ್ ಕೊಡ್ತೀವಿ. ಆಮೇಲೆ ನೋಡಿ ಎಲ್ಲರಿಗೆ ಇದು ಫೋನ್ ಮಾಡ್ತೀನಿ ನಾನು ಎಲ್ಲ ಟ್ರಸ್ಟಿಗಳು ಫೋನ್ ಮಾಡ್ತಾರೆ. ಒಂದು ಡೈರಿ ಇದೆ, ಡೈರಿಯಲ್ಲಿ ಎಲ್ಲರಿಗೂ ನಂಬರ್ ಇದೆ, ನಂಬರಲ್ಲಿ ಫೋನ್ ಮಾಡ್ತೀನಿ. ಇಲ್ಲಿ ಬನ್ನಿ, ಎಲ್ಲರೂ ಕುಟುಂಬ ಜೊತೆ ಬನ್ನಿ, ಅದಕ್ಕೆ ಇಲ್ಲಿ ಬನ್ನಿ, ದೀಪ ಹಚ್ಚಿ. ಇದು ಸಿದ್ದಗಿರಿ ಬೆಟ್ಟ, ಅದು ತುಂಬ ಪ್ರಭಾವ ಇದೆ. ಅದಕ್ಕೆ ಇಲ್ಲಿ 20 ವರ್ಷದಿಂದ ದೀಪೋತ್ಸವ ನಡೀತದೆ. ನಾನು ನನಗೆ ಬಂದೆ ಇಲ್ಲಿ 2 ವರ್ಷ ಆಯಿತು. ನನಗೆ ಸ್ವಲ್ಪ ಕನ್ನಡ ಕಮ್ಮಿ ಬರುತ್ತೆ, ಅದಕ್ಕೆ ಇಲ್ಲಿ ಎಲ್ಲ ಇವತ್ತು ನನಗೆ ಇಲ್ಲಿ ಏಪ್ರಿಲ್ಗೆ 2 ವರ್ಷ ಆಗುತ್ತೆ.
ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು? 2 ವರ್ಷದಲ್ಲಿ ಇಷ್ಟು ಕನ್ನಡ ಮಾತಾಡ್ತಾ ಇದ್ದೀರಾ.
ಹಾಂ, 2 ವರ್ಷ ಆಯಿತು.
ಬನ್ನಿ, ಇದ್ರ ಬಗ್ಗೆ ಹೇಳಿ ಬನ್ನಿ.
ಇದು ಹೋಮ ಇದೆ. ಇವತ್ತು
ಇದು ಏನು ಪ್ರತಿ ವಾರ ಇರುತ್ತಾ ಅಥವಾ ವಿಶೇಷ ದಿನಗಳಲ್ಲಿ ಇರುತ್ತಾ?
ವಿಶೇಷ ದಿನ ಇರುತ್ತೆ ಇದು ದೀಪೋತ್ಸವದಲ್ಲಿ.
ಹಾ
ಮತ್ತು ಶನಿವಾರ ಇದು ಭಕ್ತರಿಗೆ ಕಾಮನಕ್ಕೆ ಇದು ಮಾಡ್ತೇನೆ. ಆಮೇಲೆ ಇದು ಮಹಾಮೃತ್ಯುಂಜಯ ಹೋಮ್, ಗಣಪತಿ ಹೋಮ್, ಚಂಡಿ ಹೋಮ, 3 ಹೋಮ ಜೊತೆಗಿರುತ್ತೆ. ಇದು ಏನು ಬಗಲಾಮುಖಿ ಯಂತ್ರ.
ಹಾ
ಹಾಂ, ಆಮೇಲೆ ಅಲ್ಲಿ ಈಶ್ವರ ತ್ರಿಶೂಲ, ಆಮೇಲೆ ಇಲ್ಲಿ ಓಂ ಕಾಣಲ್ಲ. ಹಾಂ, ಅಲ್ಲಿ ಸ್ವಸ್ತಿಕ, ಮಹಾಲಕ್ಷ್ಮಿ ಹೋಮ, ಗಣಪತಿ ಹೋಮ, ಈಶ್ವರ ರುದ್ರ ಹೋಮ, ಅಮ್ಮ ಚಂಡಿ ಹೋಮ ಮತ್ತು ಮಹಾಲಕ್ಷ್ಮಿ ಹೋಮ, 4 ಹೋಮ ಒಂದೇ ಸತಿ ಮಾಡಿದ್ದೀನಿ.
ಒಂದೇ ಸಲ.
ಹಾಂ, ಒಂದೇ ಸಲ.
ಯಾರು ಮಾಡಿದ್ದು? ಭಕ್ತಾದಿಗಳ
ಭಕ್ತಾದಿಗಳು ದೇವಸ್ಥಾನಕ್ಕೆ
ದೇವಸ್ಥಾನ. ಅದ್ರ ಬಗ್ಗೆ ಹೇಳಿ.
ಅದಕ್ಕೆ ಅದು ಇಲ್ಲಿ ಇದು ಮಹಾದೀಪ ಇದೆ.
ಹಾ,
ಇಲ್ಲಿ ಮಹಾದೀಪ ಇದು ಇಟ್ಟಿದ್ದೀನಿ. ಅದಕ್ಕೆ ಇಲ್ಲಿ ಸ್ವಲ್ಪ ಚೆನ್ನಾಗಿ ಇದು ರಂಗೋಲಿ ಮಾಡಿದ್ದೀನಿ ಹೂವಿಂದ. ಇದು ಮಹಾದೀಪ ಇದೆ. ಇದು ಪೂರ್ತಿ ವಾರ ಹಿಂಗೆ ಇರುತ್ತೆ. ನಾನು ನೋಡ್ತೀನಿ ಪೂರ್ತಿ ವಾರ ನನಗೆ ನೋಡಬೇಕು ಇಲ್ಲಿ. ಅದಕ್ಕೆ ಆಮೇಲೆ ಇಲ್ಲಿ ದೀಪೋತ್ಸವದಲ್ಲಿ ಇದು 80,000 ಮೇಲೆ 1 ಲಕ್ಷ ಜನ ಬರುತ್ತೆ. ಅಲ್ಲಿ ಊಟ ವ್ಯವಸ್ಥೆ ಎಲ್ಲ ಇದೆ. ಹಾಂ, ಆಮೇಲೆ ಇದು 10 ಗಂಟೆ ತನಕ ಈ ಥರ ಲೈನ್ ಇರುತ್ತೆ. ಕ್ರಮ ಕ್ರಮ ಬೈ ಕ್ರಮ ಬರುತ್ತೆ ಎಲ್ಲರೂ.
ಪ್ರಸಾದ ವ್ಯವಸ್ಥೆ ಚೆನ್ನಾಗಿದೆಯಾ?
ಹಾಂ, ಪ್ರಸಾದ ವ್ಯವಸ್ಥೆ ಎಲ್ಲ ಚೆನ್ನಾಗೈತೆ. ನೀವೇ ನೋಡಿದ್ರಾ? ನೋಡಿಲ್ಲ,
ಇಲ್ಲ, ಇವಾಗ
ನೋಡಿ ಅಲ್ಲಿ.
ವಿಡಿಯೋ ಮಾಡಿದೆ.
ಹಾಂ, ವಿಡಿಯೋದಲ್ಲಿ ಹಾಕಿ. ಹಾಂ, ಪ್ರಸಾದ ವ್ಯವಸ್ಥೆ.
ಮತ್ತೆ ಇವಾಗ ಹಿಂಗೆ ಬಂದು ಅಲ್ಲಿ ಇವತ್ತು ಏನಿದು ಅಲಂಕಾರ ಮಾಡಿದಿರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಬನ್ನಿ.
ಹಾಂ, ಅಲಂಕಾರ ಇದು.
ಅಲ್ಲಿ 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 ಅಲ್ಗೋಣ.
ಹಾಂ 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 ಬನ್ನಿ. ಇದು ಸ್ವಾಮಿದು ಹೂವಿನ ಅಲಂಕಾರ ನೋಡಿ. ಎಲ್ಲರೂ ಭಕ್ತರು
ಹೂವಿನ ಅಲಂಕಾರ ನೋಡಿ
ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ. ಇದು ಹೂವಿನ ಅಲಂಕಾರ 4 ಗಂಟೆ ತನಕ ಇದು ಅಲಂಕಾರ ಮಾಡಿದ್ದೀನಿ, 3 ಜನ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ. ಇದು 3 ದಿವಸ ತನಕ ಹಿಂಗೆ ಇರುತ್ತೆ ಅಲಂಕಾರ. ಸೋಮವಾರ ತನಕ ಹಿಂಗೆ ಇರುತ್ತೆ ಅಲಂಕಾರ. ಆಮೇಲೆ ತೆಗಿತೇನೆ.
ಸುಕ್ಷೇತ್ರ ಸಿದ್ದಗಿರಿ ಶನೇಶ್ವರ ಮಹಾಸ್ವಾಮಿ ಕ್ಷೇತ್ರ. ಈ ಕ್ಷೇತ್ರದ ಇಂದಿನ ದೀಪೋತ್ಸವ ಕಾರ್ಯಕ್ರಮ ನೆರವೇರ್ತಾರಾಗಿದೆ. ಸಕಲ ಸದ್ಭಕ್ತರಾಗೂ ಎಲ್ಲರಿಗೂ ಶುಭವಂಟ ಮಾಡಲಿ. ಭಗವಂತನ ಆಶೀರ್ವಾದ ಸದಾಕಾಲ ಸದ್ಭಕ್ತರ ಮೇಲಿರಲಿ, ಎಲ್ಲರಿಗೂ ಶುಭವಂಟಾಗಲಿ. ನಡೀತಕ್ಕಂತಹ ದೀಪೋತ್ಸವ ಸಾವಿರಾರು ಜನಗಳು ಆಗಮಿಸಿದ್ದಾರೆ. ನಿತ್ಯ ಅನ್ನದಾಸೋಹ ಇರುತ್ತೆ. ಶನಿವಾರ ಮತ್ತು ತಂದೆಯ ರುದ್ರಾಭಿಷೇಕ ಕಾರ್ಯಕ್ರಮ ಮತ್ತು ನಾನಾ ವಿಧಾರ್ಥಕ ಹೂವಿನ ಅಷ್ಟೋತ್ತರ ಶತಮಾನ ಮಾಡಿಗಳಿರುತ್ತೆ. ಸಕಲ ಭಕ್ತರಿಗೆ ಇಷ್ಟಾರ್ಥಗಳು ದೊರೆಯಲಿ. ಶನಿಶಾಂತಿಯ ಶನಿಶಾಂತಿ ಇರೋದು ವಾರ ವಾರ ಕೂಡ ಸ್ವಾಮಿಗೆ ಇಷ್ಟಾರ್ಥ, ಸ್ವಾಮಿಯ ಭಕ್ತರಿಗೂ ಇಷ್ಟಾರ್ಥಗಳು ದಯಪಾಲಿಸಲಿ ಎಂದು ಭಗವಂತನ ಪ್ರಾರ್ಥಿಸುತ್ತೇನೆ. ಎಲ್ಲರಿಗೂ ಶುಭವಾಗಲಿ. ಶರಣ ಶರಣಾರ್ಥಿ. ರುದ್ರೇಶ್ ಶಾಸ್ತ್ರಿಗಳು ಅಂತೇಳಿ ನಾಗನಹಳ್ಳಿ, ಚೌಡಿಬೇಗೂರು, ಕುದೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆಯಲ್ಲಿ ವಾಸವಾಗಿದ್ದೀನಿ. ನಮ್ಮ ಗುರುಗಳು ನವೀನ್ ಶಾಸ್ತ್ರಿಗಳು ಅಂತೇಳಿ ಅವರೇ ನಮಗೆ ಸಹಾಯಕರ್ತರು.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಶ್ರೀ ಸಿದ್ದಗಿರಿ ಸುಕ್ಷೇತ್ರ ಶನೇಶ್ವರ ಸ್ವಾಮಿ ಪ್ರಸನ್ನ. ಇಂದು ತುಂಬ ವಿಶೇಷವಾದಂತಹ ದಿವಸ. ಏನಪ್ಪ ವಿಶೇಷ ಅಂತಂದರೆ, ಕಾರ್ತೀಕ ಶನಿವಾಸರ ಅಂದರೆ, ಶನಿವಾಸರ ಅಂದರೆ ಮಂದವಾಸರ ಅಂತಲೂ ಕೂಡ ಕರೀತಾರೆ. ಏನಪ್ಪ ಅಂದರೆ ಶ್ರೀ ಶನಿಮಹಾತ್ಮನ ವಾರ ಶನಿವಾರ. ಆದ್ದರಿಂದ ಶನಿಮಹಾತ್ಮ ಮಂದಗತಿ ಅಂದರೆ ನಿಧಾನವಾಗಿ ಚಲಿಸ್ತಕ್ಕಂಥದ್ದು, ಆದ್ದರಿಂದ ಮಂದವಾಸರ ಅಂತ ಕೂಡ ಕರೀತಾರೆ ಈ ಒಂದು ದಿವಸಕ್ಕೆ. ಇಂಥ ಒಂದು ವಿಶೇಷವಾದ ಕಾರ್ತಿಕ ಮಾಸದ ಮಂದವಾಸರ ಅಂದರೆ ಕಡೆ ಕಾರ್ತಿಕ ದಿವಸ, ಈ ಒಂದು ಶುಭ ದಿವಸದಲ್ಲಿ ಶ್ರೀ ಸ್ವಾಮಿ ಸಿದ್ದಗಿರಿ ಸುಕ್ಷೇತ್ರ bommanahalli ಗ್ರಾಮ, ಈ ಒಂದು ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಸಿದ್ದಗಿರಿ ಸುಕ್ಷೇತ್ರ ಶನಿ ಮಹಾತ್ಮನ ಸನ್ನಿಧಾನದಲ್ಲಿ ವರ್ಷ ವರ್ಷವಾಗಿ ತುಂಬ ಅದ್ಧೂರಿಯಾಗಿ ದಿನೇ ದಿನೇ ಅಭಿವೃದ್ಧಿಯಾಗಿ 20ನೇ ವರ್ಷದಲ್ಲಿ ದೀಪೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ವರ್ಷ ವರ್ಷದಲ್ಲೂ ಕೂಡ ತುಂಬ ತುಂಬ ವಿಶೇಷವಾಗಿ ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಸಕಾಲಕ್ಕೆ ಎಲ್ಲ ಭಕ್ತರು ಕೂಡ ತಮ್ಮ ಒಂದು ಪ್ರಾರ್ಥನೆಯನ್ನು ಮೇರೆಗೆ ಬಂದು ಈ ಒಂದು ಸ್ವಾಮಿಯ ಆಶೀರ್ವಾದ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಅದೇ ರೀತಿ ಶ್ರೀ ಸ್ವಾಮಿ ಏನಪ್ಪ ಅಂದರೆ ಶನಿ ಮಹಾತ್ಮ ಎಲ್ಲ ಒಂದು ಸರ್ವದೋಷವನ್ನು ಕೊಟ್ಟಕ್ಕಂಥವನು, ಸರ್ವದೋಷವನ್ನು ನಿವಾರಣೆ ಮಾಡ್ತಕ್ಕಂಥವನು, ಅದು ವಿಶೇಷವಾಗಿರ್ತಕ್ಕಂಥದ್ದು. ಏನಪ್ಪ ಅಂದರೆ ಎಲ್ಲ ಭಗವಂತನಲ್ಲಿ ಶ್ರೇಷ್ಠವಾದಂತಹ ದೇವ ಶನಿದೇವ. ಈ ಒಂದು ಶನಿ ಮಹಾತ್ಮನ ಸನ್ನಿಧಾನದಲ್ಲಿ ಈ ಒಂದು ಶುಭ ದಿವಸದಲ್ಲಿ ಈ ಒಂದು ಅವಕಾಶವನ್ನು ಸದ್ಭಕ್ತರು ಸದುಪಯೋಗವನ್ನು ಮಾಡಿಕೊಂಡು ಈ ಒಂದು ದೀಪವನ್ನು ಬೆಳಗಿಸುವುದರ ಮೂಲಕ ತನ್ನ ಅಜ್ಞಾನವನ್ನು ಅಳಿಸಿ ಜ್ಞಾನವನ್ನು ಅಂಧಕಾರವನ್ನು ತೊರೆದು ಸನ್ಮಾರ್ಗವನ್ನು ನಡೆಯೋದಕ್ಕೋಸ್ಕರ ಸ್ವಾಮಿಯು ದಾರಿಯನ್ನು ಮಾಡಿಕೊಡೋಕ್ಕೆ ಒಂದು ಅವಕಾಶವಾಗಿದೆ. ಈ ಒಂದು ಅವಕಾಶವನ್ನು ಎಲ್ಲರೂ ಕೂಡ ಸದುಪಯೋಗ ಬಳಸ್ಕೊಳ್ಬೇಕಾಗಿ ಕೇಳ್ಕೊಳ್ತಾ, ನಾವು ಕೂಡ ಈ ಒಂದು ಸಂದರ್ಭದಲ್ಲಿ ಇಲ್ಲೊಂದು ಅವಕಾಶ ಸಿಕ್ಕಿರ್ತಕ್ಕಂಥದ್ದು ನಮ್ಮದು ಕೂಡ ಪೂರ್ವಜನ್ಮದ ಪುಣ್ಯ ಅಂತ ಭಾವಿಸ್ತಾ, ನಾವು ಕೂಡ ಶ್ರೀ ಸಿದ್ಧಗಂಗಾ ಮಠದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಅಲ್ಲೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥವ್ರು. ನಮ್ಮ ಹೆಸರು ಶ್ರೀ ರೇಣುಕಾ ಪ್ರಸಾದ್ ಶಾಸ್ತ್ರಿಗಳು ಅಂತ ಹೇಳಿ, ನಮ್ಮ ಸ್ವಂತ ಊರು ಬಂದು ಕಾಳೇರಿ, ಮಾಗಡಿ ತಾಲೂಕು. ಈ ಒಂದು ದಿವಸ ನಾವು ವಿಶೇಷ ಪೂಜೆ ಇರೋದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಇಲ್ಲಿ ದಿನನಿತ್ಯ ಮಾಡ್ತಕ್ಕಂಥ ಪೂಜಾ ಮಾಡ್ತಕ್ಕಂಥ ಅರ್ಚಕರು ಕೌಶಿಕ್ ಅಂತೇಳಿ, ಪ್ರತಿ ವಾರ ಪ್ರಧಾನ ಅರ್ಚಕರಾಗಿ ನಮ್ಮ ಗುರುಗಳಾದ ನವೀನ್ ಶಾಸ್ತ್ರಿಗಳು ಪೂಜೆಯನ್ನು ಸಲ್ಲಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ವಿಶೇಷವಾದ ಈ ಒಂದು ಶನಿ ಮಹಾತ್ಮನ ಒಂದು ದೇವಾಲಯ ತುಂಬ ಅಭಿವೃದ್ಧಿಯಾಗಿರ್ತಕ್ಕಂಥದ್ದು, ತುಂಬ ಶಕ್ತಿ ದೇವತೆ. ಅದೇ ರೀತಿ ಎಲ್ಲರಿಗೂ ಕೂಡ ತುಂಬ ಫಲಗಳು ಕೊಟ್ಟಿರ್ತಕ್ಕಂಥವ್ರು. ಅದೇ ರೀತಿ ಎಲ್ಲ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳೋಕೆ ಒಂದು ಅವಕಾಶ. ಯಾಕೆಂದರೆ ಮಾನವನು ಕಲಿಯುಗದಲ್ಲಿ ನಾನಾ ವಿಧವಾದ ತಪ್ಪುಗಳನ್ನು ಒಪ್ಪುಗಳನ್ನು ಮಾಡ್ತಾ ಇರ್ತಾನೆ. ಅಂಥ ಒಂದು ತಪ್ಪುಗಳನ್ನು ಈ ಒಂದು ಸಂದರ್ಭದಲ್ಲಿ ಯಾಕಪ್ಪ ಅಂದರೆ ಎಲ್ಲ ಒಂದು ಕೂಡ ಕೆಟ್ಟ ಆಲೋಚನೆ, ಕೆಟ್ಟ ಒಂದು ದುಶ್ಚಟಗಳು ಇರ್ಬೋದು, ಕೆಟ್ಟ ಒಂದು ಮಾಡಿರ್ತಕ್ಕಂಥ ಕೆಟ್ಟ ದಾರಿಗಳು ಇರ್ಬೋದು, ಅರಿಯದೆ ಮಾಡಿರ್ತಕ್ಕಂಥ ತಪ್ಪುಗಳಿರ್ಬೋದು, ಎಲ್ಲವನ್ನು ಕೂಡ ತೊರೆದು ಸನ್ಮಾರ್ಗವನ್ನು ನಡೆದುಕೊಳ್ಳೋದಕ್ಕೋಸ್ಕರ ಒಂದು ಸುವರ್ಣಾವಕಾಶ. ಈ ಒಂದು ಅವಕಾಶವನ್ನು ಎಲ್ಲರೂ ಕೂಡ ಸದುಪಯೋಗ ಮಾಡಿಕೊಂಡು ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳ್ಕೊಳ್ತಾ, ಶ್ರೀ ಸ್ವಾಮಿಯಲ್ಲಿ ಎಲ್ಲರಿಗೂ ಕೂಡ ಶ್ರೀ ಸ್ವಾಮಿಯ ಅನುಗ್ರಹ ಸದಾಕಾಲ ಇರಲಿ, ಎಲ್ಲರಿಗೂ ಕೂಡ ಸನ್ಮಾರ್ಗವನ್ನು ಕೊಟ್ಟು ಕಾಪಾಡಲಿ ಸ್ವಾಮಿ ಅಂತ ಕೇಳ್ಕೊಳ್ತಾ, ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೀವಿ. ಶ್ರೀ ಶನೇಶ್ವರ ಸ್ವಾಮಿ ಪ್ರಸನ್ನ, ಶ್ರೀ ಶನೇಶ್ವರ ಸ್ವಾಮಿ ಅನುಗ್ರಹ ಸಿದ್ಧಿರಸ್ತು. ಶಾಂತಿ.
ಓಕೆ, ನಮಸ್ತೆ ಸ್ನೇಹಿತರೆ. ಇವಾಗ ಏನು ನೋಡ್ತಾ ಇದ್ದೀರೋ ಇದು ಸಿದ್ದಗಿರಿ ಶನೇಶ್ವರ ಕ್ಷೇತ್ರ. ಹೆಂಗಿದೆ ನೋಡಿ, ಒಂದೇ ಕಲ್ಲಲ್ಲಿ ಕೆತ್ತನೆ ಆದಂತಹ ಅದ್ಭುತವಾದ ಒಂದು ಶನೇಶ್ವರ ಕ್ಷೇತ್ರ. ಇವತ್ತು ಬಂದ್ಬಿಟ್ಟು ಒಂದು ದೀಪೋತ್ಸವ ಇರುವ ಕಾರಣ ನೋಡಿ ಜನ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಜೊತೆಗೆ ಮಕ್ಕಳೆಲ್ಲ ನೋಡಿ ಫೋಟೋಸ್ ಎಲ್ಲ ಹೊಡ್ಕೊತಾ ಇದ್ದಾರೆ. ಎಲ್ಲ ಕಡೆ ಹೂವಿನ ಅಲಂಕಾರ, ಎಲ್ಲಿ ನೋಡಿದ್ರು ಹೂವಿನ ಅಲಂಕಾರ. ನಮ್ಮ ಪುರೋಹಿತರು ಏನಿದಾರೋ ಅವರೆಲ್ಲ ಮಾತಾಡಿದ್ದಾರೆ. ಸೊ ಅವ್ರದ್ದೆಲ್ಲ ವಿಡಿಯೋ ಬರ್ತಾ ಇರುತ್ತೆ. ಇವಾಗ ಹೊರಡೋ ಸಮಯ, ಜೊತೆಗೆ ಪ್ರಸಾದ ಸಹ ಮಾಡಬೇಕು. ಅದರಿಂದ ನೋಡಿ ಇಲ್ಲೆಲ್ಲ ಹರಿಕತೆ ಮಾಡೋವಂಥ ಜಾಗಗಳು, ಜೊತೆಗೆ ಆಚೆ ಜನಪದ ಇದರೆಲ್ಲ ಭಾವಗೀತೆಗಳೆಲ್ಲ ಬರ್ತಿದೆ. ಯಾವ ನಿಮ್ಮದು? ಇದೆಲ್ಲ ಮಾಟ್ನಳ್ಳಿ ಅಂತೆ. ಎಲ್ಲಿ ಮಾಟ್ನಳ್ಳಿ? ಇಲ್ಲೇನೇನಾ? Okay, thank you. ಸ್ನೇಹಿತರೆ, ಇವತ್ತು ಎಲ್ಲಿ ನೋಡಿದ್ರು ಹೂವಿನ ಅಲಂಕಾರ, ಹೂವಿನ ಅಲಂಕಾರ, ಆಚೆ ಭಾವಗೀತೆಗಳು. ಜೊತೆಗೆ ನಾವು ವಿಡಿಯೋ ಮಾಡ್ತಾ ಇದ್ರೆ ನಮ್ಮ ಹುಡುಗ ಮಾಟ್ನಳ್ಳಿ ಹುಡುಗ ನೋಡ್ತಾ ಇದ್ದಾನೆ. ನೋಡಿ ಎಷ್ಟು ಅದ್ಭುತವಾಗಿದೆ. 360 ಸಖತ್ತಾಗಿದೆ ಅಲ್ಲ? ಇದು ಲಾಗ್ ಆದಷ್ಟು ಬೇಗ ಬರುತ್ತೆ ಫುಲ್ ವಿಡಿಯೋ. ಸೊ ಇವಾಗ ಸ್ವಲ್ಪ ರೀಲ್ಸ್ ಮುಖಾಂತರ ನಿಮಗೆ ತಿಳಿಸ್ತಾ ಇರ್ತೀನಿ. ಮುಂದಿನ ವರ್ಷ ನೀವು ಸಹ ಬನ್ನಿ. ತುಂಬ ಅದ್ಭುತವಾಗಿದೆ. ಅಡ್ರೆಸ್ ಸಹ ತುಂಬ ಜನ ಹೇಳಿದ್ದಾರೆ, ನಾನು ಸಹ ಹೇಳ್ತೀನಿ. ನೋಡಿ ಅಜ್ಜಿ ಐತಲ್ಲ, ಇದು ಅಜ್ಜಿ, ಅಜ್ಜಿ ಶ್ರಮಜೀವಿ ಅಜ್ಜಿ ಇದು. ಅಜ್ಜಿ ನಿಮ್ಮ ಹೆಸರೇನು?
ರಂಗಮ್ಮ.
ರಂಗಮ್ಮ ಅಜ್ಜಿ. ದಾಸೋಹದ ಹಿಡಿದ ಈ ಅಜ್ಜಿ ಇದೇ ಮಾಡ್ಬೇಕಂತ ಏನಿಲ್ಲ, ಪ್ರತಿಯೊಂದನ್ನು ಕೆಲಸ ಮಾಡ್ತಾ ಇರುತ್ತೆ.
ಹಾಂ, ನಾನೆಲ್ಲ ಕೆಲಸ ಮಾಡ್ತೀನಿ. ಅವನ ಹಿಂದೆ ಬಂದವಳು ನಾನು, ಇವತ್ತಿನವರೆಗೂ ಇದ್ದೀನಿ. ಅವ್ನು ಮುಂದೆ ಬಂದ, ನಾನು ಹಿಂದೆ ಬಂದೆ.
ಇವತ್ತುವರೆಗೂ. ಹೌದಾ?
ಇಲ್ಲಿ ನೆಲೆ ಆಗಕ್ಕೆ ಅವ್ನು ಮುಂದೆ ಕರ್ಕೊಂಬಂದರು, ನಾನು ಹಿಂದೆ ಬಂದೆ.
ಹಾಂ, ಹ್ಞೂ ಹ್ಞೂ ಹ್ಞೂ.
ಅವತ್ತಿಂದ ಇವತ್ತಿನವರೆಗೂ ಒಂದು ಚೆಂಡು ಮರನೂ ತಪ್ಪಿಸ್ಕೊಂಡಿಲ್ಲ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಸುಮಾರು ಎಷ್ಟು ವರ್ಷ ಆಯ್ತು ಅವನು ತಂದು, ನಾವು ಓದಿಲ್ಲ ಬರ್ದಿಲ್ಲ.
ಅದು ಓಪನ್ ಆದಾಗಿಂದ ಬರ್ತಿದ್ದೀರಾ?
ಅಲ್ಲ, ಅವ್ನ ಹಿಂದೆ ಬಂದ ಹಂಗಿಂದ.
ಹಾಂ ಹಾಂ ಹಾಂ. ಓಕೆ ಅಜ್ಜಿ, thank you so much. ಇದೇ ಥರ ಇರಲಿ, ನಿಮ್ಗೆ ಆರೋಗ್ಯ ಎಲ್ಲ ಚೆನ್ನಾಗಿರಲಿ.
ಹಾಂ, ಚೆನ್ನಾಗಿದ್ದೀನಿ.
Thank you. ಸ್ನೇಹಿತರೆ, ನಮ್ಮ ಹುಡುಗ ಮಾಟ್ನಳ್ಳಿ ನಿಂದನು, ಇವನು ಮಾಟ್ನಳ್ಳಿ ಅಂತೆ, ಇವನು ಮಾಟ್ನಳ್ಳಿ ಅಂತೆ, ನಿಮ್ಮದು ಮಾಟ್ನಳ್ಳಿನಾ? Okay, thank you. Thanks ಅಂದರೆ ಏನು ಹೇಳಬೇಕು? Good, thank you.
ನನ್ನ ಹೆಸರು ನಾಗರಾಜ್ ಅಂತೇಳಿ, ರಿಟೈರ್ಡ್ ಪ್ರಿನ್ಸಿಪಾಲು, ಇದೇ ಊರಿನವರು, bommanahalli ಯವರು. ನಾವು ಪ್ರಾರಂಭದಿಂದಲೂ ಕೂಡ ಬರ್ತಾಯಿದ್ದೀವಿ. ಇದರದ್ದು ಒಂದು ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಾಯಿದ್ದೀವಿ. ಇದನ್ನೆಲ್ಲ ನಡ್ಸ್ಕೊಂಡು ಹೋಗ್ತಾ ಇರೋದು ನನ್ನ ತಮ್ಮನೇ ಜನಾರ್ದನ್ ಅಂತ ಹೇಳಿ. ಹೀಗಾಗಿ ವರ್ಷ ವರ್ಷ ಸ್ವಾಮಿಯ ಒಂದು ಏನು ದೇವಸ್ಥಾನ ಅಭಿವೃದ್ಧಿ ಪಥದಲ್ಲಿ ಸಾಗ್ತೈತೆ. ಇದು ವರ್ಷಕ್ಕೊಮ್ಮೆ ಒಮ್ಮೆ ಕಾರ್ತಿಕೋತ್ಸವ ಭಾಳ ವಿಜೃಂಭಣೆಯಿಂದ ನಡೀತದೆ. ನೂರಾರು ಭಕ್ತರು ಬರ್ತಾರೆ. ಮತ್ತು ಇಲ್ಲಿ ಸ್ವಾಮಿಯ ಸೇವೆ ಮಾಡಿದವ್ರಿಗೆ ಎಷ್ಟೋ ಜನಕ್ಕೆ ಅನುಕೂಲವಾಗೈತೆ. ಅವರು ಬಂದು ನಮ್ಮ ಹತ್ರ ಹೇಳವ್ರೆ. ಹೀಗಾಗಿ ಪ್ರಕೃತಿ ಪರಿಸರನೂ ಕೂಡ ಭಾಳ ಚೆನ್ನಾಗಿದೆ. ಇನ್ನು ಮುಂದೆ ಭಕ್ತಾದಿಗಳಿಂದ ಇನ್ನೂ ಅಭಿವೃದ್ಧಿ ಕಾರ್ಯ ನಡೀಲಿ ಅಂತ ನಾನು ಸ್ವಾಮಿ ಬೇಡ್ಕೊಳ್ತಾ ಇರ್ತೀನಿ.
ಇಲ್ಲಿಂದ ಎಷ್ಟು ಕಿಲೋಮೀಟರ್ ನಿಮ್ಮ ಊರು?
ಒಂದು ಕೆಳಗಡೆ ಒಂದು ಫರ್ಲಾಂಗ್ ಅಷ್ಟೇ, ಒಂದು ಫರ್ಲಾಂಗ್ ಬರ್ತಾ ಇರ್ತೀನಿ.
ಹೌದಾ, ನೀವು ಬರ್ತಾ ಇರ್ತೀರಾ? ಓಕೆ, thank you, ಧನ್ಯವಾದಗಳು.
ಹಾಂ, ಧನ್ಯವಾದಗಳು.
ಬರ್ತೀವಿ, ಬರ್ತೀವಿ, ಸಿಗೋಣ, ಬಾಯ್ ಬಾಯ್. ಹಾಂ, ಓಕೆ ಸ್ನೇಹಿತರೆ, ಇವತ್ತಿನ ದೀಪೋತ್ಸವದ ಒಂದು ವಿಡಿಯೋ ಸೊ ಎಲ್ಲ ಮುಗೀತು. ಇವಾಗ ನಾನು ಪ್ರಸಾದ ಮಾಡ್ಕೊಂಡು ಹೊರಡ್ತೀನಿ. ಈ ಅದ್ಭುತವಾದ ಜೊತೆಗೆ ಇಲ್ಲಿ ಏನಪ್ಪ ಖುಷಿ ಆಗಿದ್ದು ಅಂದರೆ, ಒಂದು ಹೂವಿನ ಅಲಂಕಾರ ಜೊತೆಗೆ ವಿಸ್ತಾರವಾಗಿದೆ. ವಿಸ್ತಾರವಾಗಿರೋದ್ರಿಂದ ನೋಡಿ ಆರಾಮಾಗಿ ಪೂಜೆ ಮಾಡ್ಬೋದು. ಮತ್ತು ಅಲ್ಲಿ ನೋಡಿ, ಅಲ್ಲಿ ನೋಡ್ತಿರ್ಬೋದು ನೀವು. ಸೊ ಆರಾಮಾಗಿ ಅವರು ದೀಪ ಹಚ್ಚೋದು ಈ ಥರ ಎಲ್ಲ ಮಾಡ್ಬೋದು. ಇದರಿಂದ ಏನಪ್ಪ ಅಂದರೆ, ಒಂದು ದೇವಸ್ಥಾನ ಅಂದರೆ ಶಾಂತಿ ಶಾಂತಿ ಒಂದು ನೆಲೆಸುತ್ತೆ. ತುಂಬ ಖುಷಿ ಆಯಿತು ಸ್ನೇಹಿತರೆ. ಮುಂದೆ ಒಂದು ಪ್ರಸಾದ ವ್ಯವಸ್ಥೆ ತೋರಿಸಿ ನೆಕ್ಸ್ಟು ನಾನು ಸಹ ಪ್ರಸಾದ ಮಾಡಿ ಹೊರಡೋಣ. ನೋಡಿ 9:30 ಆಗಿದೆ ಸ್ನೇಹಿತರೆ, ಆದ್ರೂ ಜನಗಳು ನೋಡಿ ಇನ್ನೂ ಸಹ ಹಚ್ಚುತ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಒಂದು ಏನೋ ಹಾಸ್ಯ ಲೋಕ ಏನೋ ನಡೀತಾ ಇದೆ. ಜೊತೆಗೆ ಮೊದಲು ಒಂದು ಜನಪದ ಹಾಡುಗಳನ್ನ ಏನೋ ಹೇಳ್ತಾ ಇದ್ರು
ಬಿಡುವಿಲ್ಲ ನಮಗೆ ಅಂತ ಸಂದರ್ಭ.
ನೋಡಿ,
ತಂದೆ ತಾಯಿ ನಾವೆಲ್ಲ ನೋಡ್ಕೋತೀವಿ.
ಕಾಣಿಸ್ತಿದ್ಯಾ?
ಸಣ್ಣ ಕತೆ ಹೇಳ್ಬಿಡ್ತೀನಿ, ದಯಮಾಡಿ ಕೇಳಿಸ್ಕೊಳ್ಳಿ, ತಾತ್ಸಾರ ಮಾಡಬೇಡಿ.
ಓಕೆ ಸ್ನೇಹಿತರೆ, ಇವಾಗ ಪ್ರಸಾದ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ನಿಮಗೆ ಆಗಲೇ ತೋರಿಸ್ತಂತೆ ಪ್ರಸಾದದ ವ್ಯವಸ್ಥೆ ವೆರೈಟಿ ಇದೆ ನೋಡಿ. ಆವಾಗಲೂ ತೋರಿಸಿದ್ದು ಸೇಮ್ ಇವಾಗ್ಲೂ ಎಷ್ಟು ಜನ ಬಂದ್ರೂ ಖಾಲಿ ಆಗ್ತಾ ಇಲ್ಲ, ಅದು ರೆಡಿ ಆಗ್ತಾ ಇರುತ್ತೆ. ನೀವು ಹಿಂದೆ ನೋಡ್ಬೋದು, ಅಲ್ಲೆಲ್ಲ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ರೆಡಿ ಮಾಡಿ ಇಟ್ಟಿರ್ತಾರೆ. ಬರ್ತಾ ಇದ್ರೆ ಹಾಂ ಬಂದೆ ನೋಡಿ, ಬರ್ತಾ ಇದ್ರೆ ವ್ಯವಸ್ಥೆ ನೋಡಿ. ಇವ್ರದ್ದೆಲ್ಲ ಒಂದು ಶ್ರಮ, ಒಬ್ಬೊಬ್ರು ಒಂದೊಂದು ರೀತಿಲಿ ಇದು ಮಾಡ್ತಿದ್ರೆ ಇವ್ರದ್ದು ಒಂದು ಸೇವೆ ನೋಡಿ, ಎಲ್ಲ ಬಡಿಸ್ತಾ ಇದ್ದಾರೆ. Thank you, thank you. Okay ಸ್ನೇಹಿತರೆ, ಇವಾಗ ನಾವು ಪ್ರಸಾದ ಮಾಡಿ ಯಾವ ಥರ ಒಂದು ಟೇಸ್ಟ್ ಹೇಗಿತ್ತು ಅಂತೆಲ್ಲ ನಿಮಗೆ ಒಂದು ಅಪ್ಡೇಟ್ ಕೊಡ್ತೀನಿ. ಇಲ್ಲಿ ಮುಂದೆ ಎಲ್ಲ ಏನು ತೋರಿಸಿದೀವೋ ಅದೆಲ್ಲ ನೋಡಿ. ನೀರಿನ ವ್ಯವಸ್ಥೆನೂ ಅಷ್ಟೇ, ಎಲ್ಲ ಫಿಲ್ಟ್ರು ವಾಟರ್ ಇದೆ. ಸೊ ಪಕ್ಕದಲ್ಲೇನೆ ಒಂದು ಹಾಸ್ಯ ಲೋಕ ನಡೀತಾ ಇದೆ. ಎಲ್ಲ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಹಿಂದೆ ಎಲ್ಲ ಹಿಂದೆ ಎಲ್ಲ ಏನು ನೋಡ್ತಾ ಇದ್ರು ಅವರೆಲ್ಲ ಅಲ್ಲೇ ಪ್ರಸಾದ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಓಕೆ, ಸಿಗುವ. ನಿಮ್ಮ ಹೆಸರೇನು?
ಕುಮಾರ್ ಅಂತ.
ನೀವು ಇಲ್ಲೇನು ಸೇವೆ ಮಾಡ್ತೀರಾ?
ನಾವು 20 ವರ್ಷದಿಂದಲೂ ದಾಸೋಹ ಭಕ್ತಾದಿಗಳು ಮನೆಗಳಿಗೆಲ್ಲ ಓಡಾಡ್ಕೊಂಡು ಭಿಕ್ಷೆ ಬೇಡ್ಕೊಂಬಂದು ಇಲ್ಲಿ
ಭಿಕ್ಷಾಟನೆ ಮಾಡ್ಬಿಟ್ಟು ಇಲ್ಲೆಲ್ಲ ಸೇವೆ ಮಾಡ್ತಾ ಇದ್ದೀರಾ.
ಸೇವೆ ಮಾಡ್ತಾಯಿದ್ದೀವಿ.
ಇವತ್ತಿನ ವಿಶೇಷತೆ ಏನು? ಊಟ ಪ್ರಸಾದ. ಇವತ್ತಿನ ವಿಶೇಷ ಪ್ರಸಾದ ಏನೆಲ್ಲ ಮಾಡಿ?
ಇವತ್ತು ಪೊಂಗಲ್ಲು,
ಹಾ, ತೋರಿಸಿ ಹಂಗೆ.
ಅನ್ನ, ಬಿಳಿ ಅನ್ನ, ಕೇಸರಿ ಬಾತು,
ಬಿಳಿ ಅನ್ನ. ಹಾ, ಓಕೆ.
ಕೇಸರಿ ಬಾತು, ಪೊಂಗಲ್ಲು,
ಹಾ, ಎಲ್ಲ ಪೊಂಗಲ್ಲು ಪೊಂಗಲ್ಲು.
ಪೊಂಗಲ್ಲು, ಖಾರ ಪೊಂಗಲ್ಲು, ಸೇವಳೆ ಬಾತು.
ಹಾ ಹಾ, ಮಾಡ್ತಾ ಇರ್ತೀರಾ?
ಖಾಲಿ ಆಗ್ತಾ ಇದ್ದಂಗೆ ಮಾಡ್ತಾ ಇರ್ತೀವಿ.
ಮಾಡ್ತಾ ಇರ್ತೀರಾ. ಮತ್ತೆ ಭಕ್ತಾದಿಗಳು ಯಾರೂ ಇಲ್ಲ ಸಾಕಾಗ್ಲಿಲ್ಲ ಅನ್ನೋ ಥರ ಇಲ್ಲ.
ಏನಿಲ್ಲ, ಇಲ್ಲ, ಮಸ್ತಾಗಿ ಮಿಕ್ಕಿ ಒಂದೆರಡು ಮಿಕ್ಕಂಗೆ ಮಾಡೋದು.
ಹಾ, ಹೊಟ್ಟೆ ತುಂಬಾ ಕೊಡ್ತೀರಾ, ಮತ್ತೆ ರೇಗಾಡಲ್ಲ,
ತುಂಬ ಯಾರು ಬಂದರೂ ರೇಗಾಡಲ್ಲ.
ಪ್ರೀತಿಯಿಂದ ಹಾಕಿ ಹಾಕಿ. ಹೌದಾ? ನಿಮ್ಮ ಹೆಸರು ಏನು ಹೇಳಿದ್ರೆ?
ಕುಮಾರಸ್ವಾಮಿ ಅಂತ.
ಎಲ್ಲಿ ಊರು ನಿಮ್ಮದು?
ನಮ್ದು ಇದೇ ಊರು.
ಇದೇ ಊರವರೇ.
ಇದೇ ಊರು.
ತುಂಬ ಅದ್ಭುತವಾದ ಕಾರ್ಯ.
ಸರಿ ಸರಿ.
Thank you.
ನನ್ನ ಹೆಸರು ಬಂದ್ಬಿಟ್ಟು ಗೂಳಪ್ಪ, ನೇಟಿವ್ ರಾಯಚೂರವರು. ನಾವು ಇಲ್ಲೇ ನಮ್ಮ ಫ್ರೆಂಡ್ ಅವರ ಇದರಿಂದ ಇಲ್ಲಿ ಸೇವೆಯನ್ನು ಮಾಡ್ತಾಯಿದ್ದೀವಿ. ಸೇವೆ ಮಾಡ್ತಾ ಮಾಡ್ತಾ ಇಲ್ಲೆಲ್ಲ ಜನಸಂಖ್ಯೆ ಭಕ್ತಾದಿಗಳು ಜಾಸ್ತಿ ಬರ್ತಾನೆ ಇರ್ತಾರೆ. ಇಲ್ಲೆಲ್ಲ ಪ್ರಸಾದಕ್ಕೆಲ್ಲ ಅನುಕೂಲ ಇದೆ, ಎಲ್ಲ ಒಳ್ಳೆ ಕಾರ್ಯಗಳೆಲ್ಲ ಚೆನ್ನಾಗಿ ನಡೀತಾ ಇದೆ. ಶನೇಶ್ವರ ಆಶೀರ್ವಾದದಿಂದ ಎಲ್ಲ ಸಂತೃಪ್ತದಿಂದ ಆಗಿದ್ದಾರೆ. ಎಲ್ಲ ಭಕ್ತಾದಿಗಳು ಸಹಕರಿಸಿ ಅವರ
ಮತ್ತೆ ನೀವು ಎಲೆಗಳನ್ನು ತೊಳಿತೀರಾ?
ಆಶೀರ್ವಾದ. ಎಲೆಯನ್ನು ತೊಳಿತೀವಿ.
ತೊಳೆದುಬಿಟ್ಟು ಅಲ್ಲಿ ಇಡ್ತೀರಾ?
ಹೌದು, ತೊಳಿತೀವಿ. ಎಲೆಯನ್ನು ತೊಳೆದ್ಬಿಟ್ಟು ನೀಟಾಗಿ ಎಲ್ಲರಿಗೆ ಪ್ರಸಾದವನ್ನು ಕೊಡ್ತೀವಿ.
ಹಾ ಹಾ ಹಾ.
ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ವರ್ಷ ವರ್ಷ ಕಾರ್ತಿಕ ವರ್ಷ
ಇವತ್ತಿನ ವಿಶೇಷತೆ ಏನೆಲ್ಲ ಇದೆ? ಏನೇನು ಮಾಡಿದ್ರೆ ಇವತ್ತು?
ಕೇಸರಿ ಭಾತ್ ಇದೆ, ಪೊಂಗಲ್ ಇದೆ, ಪಲಾವ್ ಇದೆ, ಮೊಸರು ಬಜ್ಜಿ ಇದೆ, ಅನ್ನ, ಸಾಂಬಾರು, ಪಲ್ಯ, ಎಲ್ಲ ಥರ ಐಟಮ್ ಇದೆ, ಎಲ್ಲ ಥರ ಇದೆ.
ಎಲ್ಲ ಭಕ್ತಾದಿಗಳು ತುಂಬ ಖುಷಿ ಪಡ್ತಿದ್ದಾರೆ.
ತುಂಬ ಖುಷಿ ಪಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ಎಲ್ಲ.
ನಿಮ್ಮ ಸೇವೆ ಅದ್ಭುತ.
ಊಟ ಎಲ್ಲ ಫಸ್ಟ್ ಕ್ಲಾಸ್, ಅದ್ಭುತ ಇದೆ.
ಅದು ನೀವು ಉತ್ತರ ಕರ್ನಾಟಕ ಮಂದಿ, ನೀವೊಂಥರ ಹೆಂಗೆ ಅಂದರೆ ಮನಸ್ಸಲ್ಲಿ ಕೊಳಕಿರಲ್ಲ, ಏನಿದೆಯೋ ಅದೇ ಮಾಡೋದು, ಕಷ್ಟಪಟ್ಟು ದುಡಿ.
ಹೌದು, ಉತ್ತರ ಕರ್ನಾಟಕದವರೇ. ಹೌದೌದು, ಅಷ್ಟೇ ಓಪನ್ ಆಗಿ, ಅಷ್ಟೇ ಓಪನ್ ಆಗಿರುತ್ತೆ.
Thank you sir. ನಿಮ್ಮ ಹೆಸರು?
Thank you. Goolappa ಊರು, ಹಾಂ, Goolappa, GLAPPA, Goolappa.
Goolappa. ಹಾಂ, okay, thank you sir.
Okay.